Hi friends, welcome to my channel. ಇವತ್ತು ನಾನು ನಿಮಗೆ ಏನು ತೋರ್ಸೋಕ್ಕೆ ಹೊರಟಿದ್ದೀನಿ ವಿಡಿಯೋನ ಅಂತಂದರೆ, ಸರ್ಕಾರಿ ಶಾಲೆಗಳು ಯಾವ ರೀತಿ ಇದೆ ಅಂತ ತೋರಿಸುವಂಥ ಒಂದು ಕೆಲಸ ಮಾಡಿದ್ದೀನಿ. ಅದು ನಿಮಗೆ ಒಳ್ಳೆಯದು ಅನಿಸಿದ್ರೆ ಶೇರ್ ಮಾಡಿ, ಹಾಗೂ ಈ ವಿಚಾರ ತುಂಬ ಚೆನ್ನಾಗೈತೆ ಅಂತ ಹೇಳಿದ್ರೆ ನೀವು ಕಮೆಂಟ್ ಮೂಲಕ ತಿಳಿಸಿ. ನಾನು ಇದೇ ಥರ ವೀಡಿಯೋಗಳನ್ನ ನಿಮಗೋಸ್ಕರ ಮಾಡಿ ಹಾಕ್ತಾಯಿದ್ದೀನಿ. ಕನ್ನಡ ಶಾಲೆಗಳು ಅಭಿವೃದ್ಧಿ ಆಗಲಿ ಅಂತ ನನ್ನ ಆಶಯ. ಹಾಗಾಗಿ ಬನ್ನಿ, ಈ ವಿಡಿಯೋಗಳನ್ನ ನೋಡ್ಕೊಂಡು ಬರೋಣ. Hi friends, welcome to my channel. ನೀವು ನೋಡ್ತಾ ಇರ್ಬೋದು ಈಗ ದನಗೆರೆ ಸ್ಕೂಲು, ಕೊಳ್ಳೇಗಾಲ ತಾಲೂಕು. ಅಲ್ಲಿ ಯಾವ ಥರ ಸ್ಕೂಲ್ ಇದಾಗಿದ್ದಾರೆ, ಅಭಿವೃದ್ಧಿ ಮಾಡದೆ ಸ್ಕೂಲೆಲ್ಲ ಯಾವ ಥರ ಹದಗೆಟ್ಟಿದೆ ಅಂತ ನೀವು ನೋಡ್ತಾ ಇರ್ಬೋದು. ಕನ್ನಡ ಶಾಲೆಗಳು ಯಾಕೆ ಈ ಥರ ಮುಚ್ಚೋಗ್ತಾ ಇದ್ದಾವೆ ಅಂತ ಏನೂ ಗೊತ್ತಾಯ್ತಿಲ್ಲ. ಆದ್ದರಿಂದ ಏಕೆಂದರೆ ಬಡವರು ಎಲ್ಲ, ಶ್ರೀಮಂತರು ಎಲ್ಲ ಆವಾಗಿನ ಕಾಲದಲ್ಲಿ ಎಲ್ಲ ಈ ಗೌರ್ಮೆಂಟ್ ಸ್ಕೂಲ್ನೇ ಅವಲಂಬಿಸಿದ್ರು. ಇವಾಗಿನ ಕಾಲದಲ್ಲಿ ಏನಪ್ಪ ಅಂತಂದರೆ ಎಲ್ಲ ಪ್ರೈವೇಟ್ ಸ್ಕೂಲು, ಅವರು ಕಟ್ಟಿರುವಂಥ ಬಿಲ್ಡಿಂಗ್ಗಳನ್ನೇ ನೋಡ್ಕೊಂಡು ಅವರು ಗೌರ್ಮೆಂಟ್ ಸ್ಕೂಲು ಸ್ಟ್ರೆಂತ್ ಇಲ್ಲ, ಈ ಥರ ಎಲ್ಲ ಸ್ಕೂಲು ಇದಾಗೈತೆ, ಅನಾನುಕೂಲತೆಗಳು ಇದ್ದಾವೆ ಅಂತ ನೀವು ನೋಡ್ತಾ ಇರ್ಬೋದು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಈಗಿನ ಕಾಲದಲ್ಲಿ ಈಗ ಅಷ್ಟು ವರ್ಷದಿಂದ ಮಾಡದೇ ಇರುವಂಥ ಸ್ಕೂಲ್ಗಳು ಈಗ 50-60 ವರ್ಷದಿಂದ ಇದೇ ಬಿಲ್ಡಿಂಗಲ್ಲೇ ನೀವು ನೋಡ್ತಾ ಇರ್ಬೋದು. ಯಾವ ಥರ ಎಲ್ಲ ಇದಾಗೈತೆ, ಬಿಲ್ಡಿಂಗ್ ಕುಸ್ದು ಬೀಳುವಂಥ ಸ್ಥಿತಿಗಳಿವೆ. ನಮ್ಮ ದೇಶದಲ್ಲಿ ಈಗ ಇಂಡ್ಯಾದಲ್ಲಿ ಏನಂದರೆ, ಭೂಮಿಯಿಂದ ಚಂದ್ರಲೋಕಕ್ಕೆ ಹೋಗಿ ಅಭಿಯಾನ ಮಾಡಿ ಅಲ್ಲೆಲ್ಲ ಏನೇನಿದೆ ಅಂತ ಕಂಡುಹಿಡಿಯುವಂಥ ಈ ಕಾಲದಲ್ಲಿ ಸ್ಕೂಲು ಎಲ್ಲ ಬರೀ ಇದೇ ರೀತಿ ಇದಾಗಿದೆ. ಹಾಗೆ ಏನಪ್ಪ ಅಂದರೆ, ಎಲೆಕ್ಷನ್ ನಡೆಯುವಂಥ ಟೈಮಲ್ಲೆಲ್ಲ ಇವ್ರು ಬಂದು ಎಲ್ಲ ಎಲೆಕ್ಷನ್ ಮುಗ್ದು MP, MLAಗಳಾದ್ರೂ ಈ ಸ್ಕೂಲ್ ಮಾತ್ರ ಇದೇ ರೀತಿ ಇದೆ, ಅಭಿವೃದ್ಧಿನೇ ಕಾಣದೇ ಇರುವಂತಾಗಿದೆ. ನೀವೆಲ್ಲ ನೋಡ್ತಾ ಇರ್ಬೋದು, ಆ ಸ್ಕೂಲ್ದು ಮರ ಎಲ್ಲ ಎಷ್ಟು ಡೌನಾಗಿ ಜಂತಿಗಳೆಲ್ಲ ಮಣ್ಣು ಹಿಡ್ಕೊಂಡಿದೆ ಅಂತ ನೋಡ್ಬೋದು. ಏಂತಕ್ಕೆ ಅಂತ ಗೊತ್ತಾಗೋದಿಲ್ಲ. ಈಗ ಮಧ್ಯಮ ವರ್ಗದವ್ರಿಗೆಲ್ಲ ಕನ್ನಡ ಶಿಕ್ಷಣನೇ ಈಗ ಇದಾಗಿರ್ತದೆ, ಇಂಗ್ಲೀಷ್ ಸ್ಕೂಲ್ಗೆ ಸೇರಿಸುವಷ್ಟು ಇದಾಗಿರೋದಿಲ್ಲ. ಯಾದರೂ ಏಂತಕ್ಕೆ ಅಂತ ಈ ಥರ ಗೊತ್ತಾಯ್ತಿಲ್ಲ. ಈಗ MP, MLAಗಳೆಲ್ಲ ಈಗ ಎಷ್ಟೆಷ್ಟೋ ಲಕ್ಷ ಕೋಟಿ ಕೊಟ್ಟು ಹೈವೇ ರೋಡ್ಗಳು, ನಗರ ಅಭಿವೃದ್ಧಿ ಇವೆಲ್ಲ ಮಾಡ್ತಾಯಿದ್ದಾರೆ. ಈ ಸ್ಕೂಲ್ಗಳ್ನ ಯಾಕೆ ಅಭಿವೃದ್ಧಿ ಮಾಡ್ತಾಯಿಲ್ಲ ಅಂತ ಅವರ ವಿಚಾರಕ್ಕೆ ತರುವಂಥ ಒಂದು ಸಣ್ಣ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಈಗ ಸುಮಾರು ಕರ್ನಾಟಕದಾದ್ಯಂತ ಒಟ್ಟು 46,750 ಸ್ಕೂಲ್ಗಳು ಇದ್ದವು. ಹಾಗೂ ಇವಾಗಿನ ಇದರಲ್ಲಿ ಇಸ್ವಿ ಪ್ರಕಾರ ನೋಡಿದ್ರೆ 21,445 ಸ್ಕೂಲ್ಗಳು ಕ್ಲೋಸ್ ಆಗಿದೆ.
ಏನಕ್ಕಪ್ಪ ಅಂದರೆ ಗೊತ್ತಾಗೋದಿಲ್ಲ. ಹಾಗೂ ಪ್ರೈವೇಟ್ ಸ್ಕೂಲ್ಗಳಿಗೆ ಎಲ್ಲರೂ ಲೈಸೆನ್ಸ್ ಕೊಟ್ಟು ಕೊಟ್ಟು ಈ ಗೌರ್ಮೆಂಟ್ ಸ್ಕೂಲ್ಗಳ್ನ ಮುಚ್ಚಾಕುವಂಥ ಸ್ಥಿತಿ ನಡೀತಾ ಇದೆ. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ಈಗ ಆಗಿನ ಕಾಲದಲ್ಲೆಲ್ಲ ಕನ್ನಡಕ್ಕೆ ಅದೇ ಆದಂಥ ಒಂದು ಹಿರಿಮೆ ಇತ್ತು. ಈಗ ಇಂಗ್ಲೀಷ್ ಸ್ಕೂಲ್ಗಳು ಬಂದು ಬಂದು ಅದು ಕನ್ನಡ ಶಾಲೆಯನ್ನು ಸ್ಕೂಲ್ಗಳನ್ನೇ ಮುಚ್ಚಾಕಿಸುವಂಥ ಸ್ಥಿತಿ ನಡೀತಾ ಇದೆ. ನೀವು ನೋಡ್ತಾ ಇರ್ಬೋದು. ಈ ವಿಚಾರ ಏನೇ ಇದ್ರೂ ಎಲ್ಲರಿಗೂ ತಲುಪುವಂಥ ಸ್ಥಿತಿ ನೀವು ಎಲ್ಪ್ ಮಾಡಿ ಶೇರ್ ಮಾಡಬೇಕು ನೀವು. ಹಾಗೆ ನೋಡ್ತಾ ಇರ್ಬೋದು, ಇವರು ಮಿಡ್ಲ್ ಸ್ಕೂಲವರೆಲ್ಲ ಏನಂದರೆ ಅವ್ರಿಗೇನು ಏಜ್ ಆಗಿಲ್ಲ, ವೋಟಿಂಗ್ ಪವರ್ ಇಲ್ಲ ಅಂತ ಅಂದ್ಬಿಟ್ಟು ಈ ಥರ ಅಭಿವೃದ್ಧಿ ಮಾಡ್ತಾ ಇಲ್ವೋ ಏನು ಅಂತ ನೀವೇ ಕೇಳಬೇಕಾಗಿದೆ. ಹಾಗೂ ಈಗ ನಡೀತಾ ಸಿದ್ದರಾಮಯ್ಯರು ಘೋಷಿಸಿರುವಂಥ ಅಯ್ಯೋ ಪಂಚಭಾಗ್ಯ ಇವಕ್ಕೆಲ್ಲ ದುಡ್ಡೆಲ್ಲ ಹೊಂದ್ಸೋಕಾಯ್ತದೆ, ಈ ಥರ ಸ್ಕೂಲ್ಗಳು ಯಾಕೆ ಅಭಿವೃದ್ಧಿ ಮಾಡ್ತಾಯಿಲ್ಲ ಅಂತ ಎಲ್ಲರೂ ಕೇಳಬೇಕಾಗಿದೆ. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ನೀವಿಲ್ಲಿ ನೋಡ್ತಾ ಇರ್ಬೋದು, ತುರುಗ್ನೂರು ಸ್ಕೂಲಲ್ಲಿ ಮೇಲ್ಛಾವಣಿ ಹಂಚಿನ ಮೇಲೆ ಎಲ್ಲ ಯಾವ ಥರ ಕುಸ್ದು ಬೀಳ್ತಾ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ, ಸ್ಕೂಲ್ಗೆ ಬೇಕಾದಂಥ ಸೌಲಭ್ಯಗಳನ್ನು ಯಾರೂ ಒದಗಿಸ್ತಾ ಇಲ್ಲ. ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಈಗ ಬೇವನಹಳ್ಳಿ ಸ್ಕೂಲಿಗೆ ಬಂದಿದ್ದೀವಿ. ಅಲ್ಲಿ ನೋಡ್ತಾ ಇರ್ಬೋದು, ಹಂಚೆಲ್ಲ ಎಷ್ಟು ಕಪ್ಪು ಕಪ್ಪಾಗಿ ಬಿದ್ದೋಗುವಂಥ ಸ್ಥಿತಿಲಿ ಇದೆ ಅಂತ ನೀವು ನೋಡ್ಬೋದು. ಹಾಗೆ ಏನಪ್ಪ ಅಂದರೆ, ಸ್ಕೂಲ್ ಮಕ್ಳುಗಳಿಗೆ ಅವ್ರಿಗೆ ಸರಿಯಾದಂಥ ವ್ಯವಸ್ಥೆಯನ್ನು ಮಾಡ್ತಾಯಿಲ್ಲ. ಆದ್ದರಿಂದ ಈ ಪ್ರೈವೇಟ್ ಸ್ಕೂಲ್ಗಳಿಗೆ ಎಲ್ಲರೂ 50,000, 1 ಲಕ್ಷ ಫೀಸ್ ಕಟ್ಕೊಂಡು ಅಲ್ಲಿ ಇದು ಮಾಡ್ತಾಯಿದ್ದಾರೆ. ಈ ಥರ ಸ್ಕೂಲ್ ಇದ್ದರೆ ಮಕ್ಕಳು ಕಳ್ಸೋಕ್ಕೂ ಭಯ ಆಗುತ್ತೆ ಎಲ್ಲರಿಗೂ. ಆದ್ದರಿಂದ ನೀವು ನೋಡ್ತಾ ಇರ್ಬೋದು, ಈಗ ಪಾಂಡವಪುರ ತಾಲೂಕು ಜಕ್ನಳ್ಳಿ ಸ್ಕೂಲ್ ನೋಡ್ತಾ ಇರ್ಬೋದು. ಇದು ಎಷ್ಟು ವರ್ಷದ ಹಳೆಯದು ಅಂತ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಒಂದು ಹಂಚು ಇದಾಗಿಲ್ಲ, ಏನಿಲ್ಲ, ಎಲ್ಲ ಮುರಿದೋಗುವಂಥ ಸ್ಥಿತಿಲಿ ಕಾಣ್ತಾ ಇದೆ. ಸುಮ್ಮನೆ ಹಳೆ ಸ್ಕೂಲ್ಗಳಿಗೆ ಪೇಂಟ್ ಹೊಡ್ಸಿ ಹೊಡ್ಸಿ ಅದು ಏನು ಸ್ಟ್ರೆಂತ್ ಇರ್ತದೋ ಇರಲ್ವೋ ಅಂತ ಹೇಳೋಕ್ಕೆ ಆಗಲ್ಲ. ಆದ್ದರಿಂದ ನೀವು ನೋಡ್ಬೋದು, ಗೋಡೆ ಎಲ್ಲ ಯಾವ ರೀತಿ ಬಿರುಕು ಬಿಟ್ಟಿದೆ, ಇದರಿಂದ ಏನು ಇದಾಗಿದೆ ಅಂತ ನೋಡ್ಬೋದು. ಹಂಚೆಲ್ಲ ಎಷ್ಟು ಒಡೆದೋಗಿದೆ. ಮಳೆ ಬಂದಾಗ ಇದರಲ್ಲಿ ಸ್ಕೂಲ್ ಹುಡುಗರಿಗೆಲ್ಲ ಎಷ್ಟು ತೊಂದರೆ ಆಯ್ತದೆ ಅಂತ ನೀವು ಗಮನಿಸಬೇಕಾಗಿದೆ. ಹಾಗೆ ನೀವು ಇನ್ನೊಂದು ಏನಪ್ಪ ಅಂದರೆ, ಕನ್ನಡ ಶಾಲೆಗಳ ಉಳಿಸುವಂಥ ಕೆಲಸವನ್ನು ಕನ್ನಡಿಗರು ಎಲ್ಲರೂ ಸಪೋರ್ಟ್ ಮಾಡಿ ಇಂಥ ಸ್ಕೂಲ್ಗಳನ್ನ ಅಭಿವೃದ್ಧಿ ಮಾಡಬೇಕು ಅಂತ ಎಲ್ಲರಿಗೂ ಕೇಳ್ಕೋಕೆ ಇಷ್ಟಪಡ್ತಾಯಿದ್ದೀನಿ ನಾನು. ಹಾಗೆ ನೀವೀಗ ನೋಡ್ತಾ ಇರೋದು ಬಿಳಿದೇಗ್ಲು ಮಂಡ್ಯ ಜಿಲ್ಲೆ ಸ್ಕೂಲ್ ಇದು. ನೀವಿಲ್ಲಿ ನೋಡ್ತಾ ಇರ್ಬೋದು, ಹಳೇ ಗೋಡೆಗಳಿಗೆ ಎಲ್ಲ ಡೊಂಕ ಆಗಿದ್ದಾವೆ ಗೋಡೆಗಳು ಇವೆಲ್ಲ. ಅಲ್ಲೆಲ್ಲ ಬಣ್ಣ ಹೊಡೆಸಿ ಸುಮ್ಮನೆ ಈ ಥರ ಮಾಡ್ತಾಯಿದ್ದಾರೆ. ಇದನ್ನು ಎಲ್ಲರೂ ಕನ್ನಡಿಗರು ಕೇಳ್ತಾ ಇರ್ಬೋದು, ಕೇಳೋಕ್ಕೆ ಇದು ಮಾಡಬೇಕು. ಅಲ್ಲಿ ನೋಡಿ, ಹಂಚೆಲ್ಲ ಎಷ್ಟು ಒಡೆದೋಗಿದೆ, ಹುಡುಗರುಗಳು ಯಾವ ರೀತಿ ಕೂತ್ಕೊಂಡು ಪಾಠ ಕೇಳ್ತಾರೆ ಇಲ್ಲೆಲ್ಲ ನೋಡ್ತಾ ಇರ್ಬೋದು. ಹಂಚೊಂದು ರಿಪೀಸ್ ಪಟ್ಟಿಗಳೆಲ್ಲ ಎಷ್ಟು ಇದಾಗಿ ಹೋಗಿದ್ದಾವೆ ಅಂತ ನೋಡ್ಬೋದು.
ಹಾಗೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ಸುಮಾರು 40-50 ವರ್ಷ ಆಗಿರ್ಬೋದು ಈ ಬೋರ್ಡನ್ನು ಇದು ಮಾಡಿ. ಎಲ್ಲ ಯಾವ ರೀತಿ ಕಿತ್ತೋಗಿದೆ ಅಂತ ಎಲ್ಲ ನೋಡ್ತಾ ಇರ್ಬೋದು. ಈ ರೀತಿ ಅಭಿವೃದ್ಧಿ ಮಾಡೋಕ್ಕಾಗಲಿಲ್ಲ ಅಂದರೆ ಏಂತಕ್ಕೆ ಈ ಥರ ಇದು ಮಾಡ್ತಾ ಇರ್ಬೋದು. ಹುಡುಗರುಗಳಿಗೆಲ್ಲ ಸರಿಯಾಗಿ ಸೌಲಭ್ಯಗಳನ್ನು ಕೊಡಬೇಕು ಅಂತ ಗೌರ್ಮೆಂಟ್ ಬರೀ ಕೇಳ್ಕೊಳ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಇಲ್ಲೆಲ್ಲ ಹಂಚುಗಳೆಲ್ಲ ಎಷ್ಟು ಪುಡಿ ಪುಡಿಯಾಗೋಗಿದೆ ಅಂತ. ಆದರೂ ಇಲ್ಲೆಲ್ಲ ಎಷ್ಟು ಗಲೀಜಾಗಿ ಕಾಣಿಸ್ತಾ ಇದೆ ಅಂತ ನೀವು ಸುತ್ತ ನೋಡ್ಬೋದು ಇಲ್ಲಿ ನೋಡಿ. ನೋಡಿ, ಇದು ಈಗ ನೋಡ್ತಾ ಇರ್ಬೋದು PL school ಇದು. ನೋಡಿ, ಹಂಚೆಲ್ಲ ಎಷ್ಟೊಂದು ಒಡೆದೋಗಿ ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ. ಗೌರ್ಮೆಂಟ್ ಸ್ಕೂಲು ಅಂದರೆ ಈ ಥರ ಎಲ್ಲರಿಗೂ ಬೇಜಾರಾಗಿ ಆಗಿ ಎಲ್ಲರೂ ಹೊರ್ಗಡೆ ಹೋಗಿ ಸೇರ್ಕೊಳ್ತಾ ಇದ್ದಾರೆ. ಕೆಲಸ ಮಾಡೋಕ್ಕೆ, ಜೀವನ ಮಾಡೋಕ್ಕೆ ಗೌರ್ಮೆಂಟ್ ಕೆಲಸ ಬೇಕು. ಹಾಗೇ ನಿಮಗೆ ಯಾವುದೇ ರೀತಿ ಕೆಲಸ ಆಗ್ಬೇಕಾದ್ರೂ ಗೌರ್ಮೆಂಟ್ ಬೇಕು. ಈ ಥರ ಅಭಿವೃದ್ಧಿ ಮಾಡಬೇಕಾದ್ರೆ ಯಾಕೆ ಗೌರ್ಮೆಂಟು ಯಾಕೆ ಕಣ್ಣು ಬಿಡಬಾರ್ದು? ಈ ಕಡೆ ಎಲ್ಲ ನೋಡ್ತಾ ಇರ್ಬೋದು, ಹಂಚೆಲ್ಲ ಎಷ್ಟು ಒಡೆದೋಗಿ ಎಷ್ಟು ಕ್ಲೋಸು ಓಪನ್ ಆಗ್ಬಿಟ್ಟೈತೆ ಅಂತ ನೀವು ನೋಡ್ತಾ ಇರ್ಬೋದು. ಎಲ್ಲ ಎಲೆಕ್ಷನ್ ನಡೆಯುವಾಗ ಮಾತ್ರ ಬಂದು ಇಲ್ಲಿ ಓಟ್ ಹಾಕಿಸ್ಕೊಂಡು ಗೆದ್ದು ಹೋಗ್ಬಿಟ್ರೆ ಸಾಕಾಗಲ್ಲ. ಸ್ಕೂಲ್ಗಳ್ನು ಅಭಿವೃದ್ಧಿ ಮಾಡಿ ಈ ಥರ ಇದು ಮಾಡಬೇಕು. ಸುಮಾರು ಒಂದೊಂದು ಕಡೆ ಎಲ್ಲ ಬರೀ ಒಂದು ರೂಮು ಎರಡು ರೂಮ್ ಇರ್ತವೆ. ಹಾಗೆ ಒಂದು ಸ್ಕೂಲಲ್ಲಿ ಎಲ್ಲರೂ ಏನಿದ್ರು ಒಂದು 20 ಜನ 30 ಜನ ಓದೋದೇ ಜಾಸ್ತಿ ಆಗ್ಬಿಟ್ಟೈತೆ ಒಂದು ಸ್ಕೂಲಲ್ಲಿ. ನೀವು ನೋಡ್ತಾ ಇರ್ಬೋದು ಬಿದ್ರುಕೋಟೆ ಹತ್ರ ಇರೋ ಬಳ್ಳೆಕೆರೆ ಸ್ಕೂಲು. ಇಲ್ಲಿ ನೋಡಿ ಯಾವ ರೀತಿ ನೈರ್ಮಲ್ಯ ಎಲ್ಲ ತುಂಬ್ಕೊಂಡೈತೆ ಅಂತ. ಇದು ಸ್ಕೂಲಾ ಇಲ್ಲ ಏನೋ ಸಂತೆ ಮಾಡೋಣ ಅಂತ ಒಂದು ಗೊತ್ತಾಯ್ತಲ್ಲ ಇದು. ನೋಡಿ ಯಾವ ರೀತಿ ಸ್ಕೂಲ್ ಮೇಲೆಲ್ಲ ಗರಿಗಳು ಬಿದ್ದು ಯಾವ ರೀತಿ ಹಂಚೆಲ್ಲ ಒಡೆದೋಗೈತೆ ಅಂತ ನೋಡ್ಬೋದು ಇಲ್ಲೆಲ್ಲ ಮುಂದೆ ನೀವು. ಹಾಗೆ ನೋಡಿ ಅಲ್ಲಿ ಎಷ್ಟು ಹಂಚೆಲ್ಲ ಇದಾಗಿ ಒಡೆದೋಗಿ ನೋಡ್ತಾ ನೋಡಿ. ಸರಿಯಾದ ಬೀಗ ಹಾಕೋಕ್ಕೆ, ಸ್ಕೂಲ್ಗೆ ಭದ್ರತೆ ಹಾಕೋಕ್ಕೆ, ಬೀಗ ಹಾಕೋಕ್ಕೆ ಯಾವುದೇ ರೀತಿ ವ್ಯವಸ್ಥೆಗಳನ್ನು ಮಾಡಿಲ್ಲ ಇಲ್ಲಿ ನೋಡಿ. ಇಲ್ಲಿ ಓದುವಂಥ ಮಕ್ಕಳು ಪಾಪ ಯಾವ ದೂರದ ಸ್ಕೂಲ್ಗಳಿಗೆ ಹೋಗಿ, ಅಂದರೆ ಹಲ್ಲೆಗೆರೆ ಬಿದ್ರಕೋಟೆ ಹೋಗಿ ಸ್ಕೂಲ್ ಓದ್ತಾ ಇದ್ದಾರೆ. ಅಲ್ಲಿಂದ 4-5 ಕಿಲೋಮೀಟ್ರೆಲ್ಲ ನಡ್ಕೊಂಡು ಹೋಗಿ ಓದಬೇಕು. ಗೋಡೆ ಎಲ್ಲ ಯಾವ ರೀತಿ ಬಿರುಕ್ಬಿಟ್ಟಿದೆ ನೋಡಿ. ಹಾಗೆ ನೀವು ನೋಡ್ತಾ ಇರ್ಬೋದು, ಇನ್ನೇನು ಬಿದ್ದೋಗುವಂಥ ಸ್ಥಿತಿಲಿದೆ ಗೋಡೆ. ನೋಡಿ ಯಾವ ರೀತಿ ಹಳೆ ಗೋಡೆಗೆ ಬಣ್ಣ ಹೊಡೆಸಿ ನಿಲ್ಲಿಸಿದ್ದಾರೆ. ಇದೆಲ್ಲ ಯಾರಿಗೂ ಕಾಣಿಸೋದಿಲ್ವ ಶಿಕ್ಷಣಾಧಿಕಾರಿಗಳಿಗೆ, ಮಂಡ್ಯ ಜಿಲ್ಲೆಯ ಶಾಸಕರಿಗೆ, ಸಚಿವರಿಗೆ? ಯಾಕೆ ಈ ರೀತಿ ಮಾಡ್ತಾಯಿದ್ದಾರೆ ಅಂತ ನೋಡ್ಬೋದು. ಕೆರಗೋಡು ಸ್ಕೂಲ್ ನೋಡ್ಬೋದು, ಇದಂತೂ ಹೇಳೋಕೆ ಆಗಲ್ಲ ಯಾವಾಗ ಬಿದ್ದೋಯ್ತದೆ ಅಂತ.
ನೋಡಿ ಯಾವ ರೀತಿ ಸ್ಕೂಲ್ದು ಎಲ್ಲ ಹಂಚೆಲ್ಲ ಡೌನ್ ಆಗ್ಬಿಟ್ಟಿದೆ ಅಂತ ನೋಡ್ಬೋದು. ಆ ಬೋರ್ಡ್ ಹಾಕೋಕ್ಕೂ ಯೋಗ್ಯತೆ ಇಲ್ಲದೆ ಅಂಥ ಸ್ಥಿತಿ ಇದಾಗಿದೆ. ಹಾಗೆ ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಸ್ಕೂಲ್ಗೆ ಶೀಟ್ ಹಾಕ್ಬಿಟ್ಟು ಸುಮ್ಮನೆ ಹಂಗೆ ಮುಚ್ಚಾಕ್ಬಿಟ್ಟಿದ್ದಾರೆ. ಇದು ನೋಡ್ತಾ ಇರ್ಬೋದು. ಯಾಕೆ ಈ ರೀತಿ ಅಭಿವೃದ್ಧಿ ಮಾಡದೆ ಸರ್ಕಾರ ಸ್ಕೂಲ್ಗಳಿಗೆ ಮೋಸ ಮಾಡ್ತಾಯಿದೆ ಅಂತ ಕೇಳಿ ಎಲ್ಲರೂ. ಹಾಗೆ ನೀವು ನೋಡ್ತಾ ಇರ್ಬೋದು, ಇದು SI Kodahalli, Mandya taluk. ನೋಡಿ, ಇದು ಯಾವ ರೀತಿ ಎಷ್ಟು ಒಂದೇ ರೂಮ್ ಇರೋದು ಈ ಸ್ಕೂಲಲ್ಲಿ. ಇದು ಯಾವ ರೀತಿ ಅಭಿವೃದ್ಧಿ ಕಂಡಿದೆ ಅಂತ ನೀವು ಇಲ್ಲೇ ನೋಡ್ತಾ ಇರ್ಬೋದು. ಸೆಂಟ್ರಲ್ ಗೌರ್ಮೆಂಟ್ನವರು ಯಾವುದ್ಯಾವುದಕ್ಕೋ ದುಡ್ಡು ಸ್ಯಾಂಕ್ಷನ್ ಮಾಡಿ ಇದು ಮಾಡ್ತಾರೆ. ಈ ಥರ ಸ್ಕೂಲ್ಗಳು ಅಭಿವೃದ್ಧಿ ಮಾಡೋಕ್ಕೆ ಯಾಕೆ ಮಾಡ್ತಾಯಿಲ್ಲ ಅಂತ ಎಲ್ಲರೂ ತಿಳಿಸ್ಕೋಬೇಕು. ನೋಡ್ತಾ ಇರ್ಬೋದು, ಇದು ಹೊಸ್ಕಾವಿ ಸ್ಕೂಲು ಇದು. ನೋಡಿ, ಇದು ಯಾವ ರೀತಿ ಸ್ಕೂಲ್ದು ಹಂಚೆಲ್ಲ ಇದಾಗೈತೆ ಅಂತ ನೋಡಿ. ಏನಪ್ಪ ಅಂತಂದರೆ ಈ ರೀತಿ ಸ್ಕೂಲ್ ನೋಡೋಕ್ಕೂ ಒಂಥರ ಚೆನ್ನಾಗಿರೋದಿಲ್ಲ. ಈಗ ಬೇರೆ ಗೌರ್ಮೆಂಟ್ ಕೆಲಸ ಮಾಡುವಂಥವರೆಲ್ಲ AC ಹಾಕ್ಸ್ಕೊಂಡು ಅವ್ರಿಗೆ ಬೇಕಾದಂಥ ಫೆಸಿಲಿಟಿ ಎಲ್ಲನೇ ಮಾಡ್ಕೊಂಡು ಇದು ಮಾಡ್ತಾಯಿದ್ದಾರೆ. ಸ್ಕೂಲ್ ಅಭಿವೃದ್ಧಿ ಮಾಡೋಕ್ಕೆ ಯಾಕೆ ಈ ತಾರತಮ್ಯ ಕಾಣ್ತಾ ಇದ್ದಾರೆ ಅಂತ ಗೊತ್ತಾಗಲ್ಲ.
ಹಾಯ್ ಫ್ರೆಂಡ್ಸ್, ವಿಡಿಯೋ ಎಲ್ಲ ನೋಡಾಯ್ತಲ್ವಾ? ನಿಮಗೆ ಏನು ಅನ್ನಿಸ್ತದೆ ಅಂತ ಅಂದ್ಬಿಟ್ಟು ನೀವು ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಸರ್ಕಾರಿ ಶಾಲೆಗಳನ್ನು ಉಳಿಸುವಂಥ ಕೆಲಸವನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ಎಲ್ಲರೂ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗಳು ಇವತ್ತು ಯಾವ ರೀತಿ ತಲೆ ಎತ್ತಿದೆ ಅಂತ ನಿಮಗೆ ನೋಡಿದ್ರೆ ಗೊತ್ತಾಯ್ತಾ ಇದೆ. ಸರ್ಕಾರಿ ಶಾಲೆಗಳು ಯಾವ ರೀತಿ ಮುಚ್ಚೋಗ್ತಾ ಇದೆ ಅನ್ನೋದು ಗೊತ್ತಾಯ್ತಾ ಇದೆ. ಹಾಗೂ ನಿಮಗೆ ನಾನು ಮಾಡಿರುವಂಥ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.